ಕೇರಳದಲ್ಲಿ ಗುಡ್ಡ ಕುಸಿತದಲ್ಲಿ ಸಾವು ನೋವು ಪ್ರಕರಣ. ಕೇರಳದ ದುರಂತ ಗಾಯಾಳುಗಳ ನೋವಿಗೆ ಸ್ಪಂದಿಸಲು ಮುಂದಾದ ಮೈಸೂರು ಜಿಲ್ಲಾಡಳಿತ. ಮೈಸೂರಿನಲ್ಲಿ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಪಿಸಿ ಕುಮಾರಸ್ವಾಮಿ ಅವರು ಈ ಕುರಿತು ಮಾಹಿತಿ ನೀಡಿದರು. ಅಗತ್ಯ ಬಿದ್ದರೆ ವೈದ್ಯರು ಹಾಗೂ ಆರೋಗ್ಯ ಇಲಾಖೆ ಸಿಬ್ಬಂದಿ ಕಳುಹಿಸಿಕೊಡಲು ಚಿಂತನೆ. ಈಗಾಗಲೇ ಮೈಸೂರಿನ ಜಿಲ್ಲಾಸ್ಪತ್ರೆಯಲ್ಲಿ ಬೆಡ್ಗಳು ಮೀಸಲು. ಕೆಆರ್ ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ, ಎಚ್ಡಿಕೋಟೆ ತಾಲೂಕು ಆಸ್ಪತ್ರೆ ಸೇರಿದಂತೆ ಹಲವು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬೆಡ್ ಮೀಸಲು. ಕೇರಳಕ್ಕೆ ತೆರಳಲು ಸ್ವಯಂ ಪ್ರೇರಿತವಾಗಿ ಮುಂದೆ ಬಂದ ಮೈಸೂರು ವೈದ್ಯರು ವೈದ್ಯರು ಹಾಗೂ ಸಿಬ್ಬಂದಿ ಕೇರಳಕ್ಕೆ ತೆರಳಿದ್ದಾರೆ. ಈಗ ಕೇರಳದಲ್ಲಿ ವೈದ್ಯಕೀಯ ಸೇವೆಯ ಅಗತ್ಯತೆ ಇದೆ. ಈ ಬಗ್ಗೆ ಜಿಲ್ಲಾಡಳಿತ ಹಾಗೂ ಸರ್ಕಾರಕ್ಕೆ ತಿಳಿಸಿದ್ದೇವೆ. ಅಗತ್ಯ ಬಿದ್ದರೆ ಕೇರಳಕ್ಕೆ ಮತ್ತಷ್ಟು ಆರೋಗ್ಯ ಸಿಬ್ಬಂದಿಗಳನ್ನು ಕಳುಹಿಸಿಕೊಡುತ್ತೇವೆ. ಈಗಾಗಲೇ ಸೂಕ್ತ ಅಗತ್ಯ ಔಷಧಿ ಸಾಮಗ್ರಿಗಳ ಜೊತೆ ಆರು ಜನರ ತಂಡ ಈಗಾಗಲೇ ತೆರಳಿದೆ. ಕೇರಳದಿಂದ ತುರ್ತು ಚಿಕಿತ್ಸಾ ಪ್ರಕರಣಗಳು ಬಂದರೆ ಚಿಕಿತ್ಸೆ ನೀಡಲು ಪ್ರತ್ಯೇಕ ವಾರ್ಡ್ಗಳನ್ನು ಮೀಸಲಿಡಲಾಗಿದೆ. ಮೈಸೂರು ಜಿಲ್ಲಾ ಆರೋಗ್ಯ ಇಲಾಖೆಯಿಂದ ಎಲ್ಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಗಡಿಭಾಗ ಎಚ್ಡಿಕೋಟೆ, ನಂಜನಗೂಡಿನಲ್ಲಿ ಹೈ ಅಲರ್ಟ್ ಮಾಡಲಾಗಿದೆ. ಒಟ್ಟು ಐದು ಆಂಬ್ಯುಲೆನ್ಸ್ಗಳನ್ನು ಮೀಸಲಿಡಲಾಗಿದೆ. ಆರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಅಗತ್ಯ ಚಿಕಿತ್ಸೆಗೆ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು.
ನಮಸ್ಕಾರ. ನೆರೆ ರಾಜ್ಯ ಕೇರಳ ವಯನಾಡಲ್ಲಿ ಏನು ನ್ಯಾಚುರಲ್ ಕೆಲಾಮಿಟೀಸು ಆಗಿದೆ, ಈ ಹಿನ್ನೆಲೆಯಲ್ಲಿ ನಮ್ಮ ಮೈಸೂರು ಜಿಲ್ಲೆ ಕೇರಳಕ್ಕೆ ಹೊಂದ್ಕೊಂಡಿರುವ ಹಿನ್ನೆಲೆಯಲ್ಲಿ ನಿನ್ನೆ ಮಧ್ಯಾಹ್ನನೂ ನನಗೆ ಸ್ಟೇಟ್ ಹೆಡ್ ಕ್ವಾರ್ಟರ್ಸಿಂದ ನೀಡುವ ಸೂಚನೆಯ ಅನ್ವಯ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಸೂಚನೆಯ ಹಿನ್ನೆಲೆಯಲ್ಲಿ ಮೈಸೂರು ಜಿಲ್ಲೆಯಲ್ಲಿ ನಾವು ಏನೋ ಒಂದು ಹೈ ಅಲರ್ಟ್ ಆ್ಯಕ್ಟಿವಿಟೀಸನ್ನು ಈಗ ಆಲ್ರೆಡಿ ಕೈಗೊಂಡಿದ್ದೀವಿ. ಈ ಹಿನ್ನೆಲೆಯಲ್ಲಿ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಎಚ್ ಡಿ ಕೋಟೆ ತಾಲೂಕು ಮತ್ತು ನಂಜನಗೂಡು ತಾಲೂಕು ಎರಡೂ ಹೊಂದ್ಕೊಂಡಿರುವ ಹಿನ್ನೆಲೆಯಲ್ಲಿ ಅಲ್ಲಿ ಇರತಕ್ಕಂಥ ಸುಮಾರು ಆರಕ್ಕೂ ಅಧಿಕ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ ನಾವು ವೈದ್ಯರಿಗೆ ಮತ್ತು ನರ್ಸಿಂಗ್ ಆಫೀಸರ್ಸು ಮತ್ತು ಪಿ ಎಚ್ ಸಿ ಓಸು, ಲ್ಯಾಬ್ ಟೆಕ್ನಿಷಿಯನ್ಸ್ಗೆ ಕಂಪಲ್ಸರಿ ಅವರು ಕೇಂದ್ರ ಸ್ಥಾನದಲ್ಲಿ ಇಟ್ ಇರಬೇಕು ಮತ್ತು ಈ ರೀ ಯಾವುದೇ ರೀತಿಯಾದ ಪ್ರಕರಣಗಳು ಅಲ್ಲಿಂದ ರೆಫರ್ ಆದಂಥ ಸಂದರ್ಭದಲ್ಲಿ ಟ್ರೀಟ್ಮೆಂಟ್ಸನ್ನು ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾವೀಗ ಆಲ್ರೆಡಿ ಒಂದು ಅಲರ್ಟ್ ಸಂದೇಶವನ್ನು ಈಗ ಆಲ್ರೆಡಿ ನೀಡಿದ್ದೀವಿ. ಹಾಗೆ ಮುಂದುವರೆದು ನಮ್ಮ ಜಿಲ್ಲೆಯಾದ್ಯಂತ ಇರತಕ್ಕಂಥ ಕೆಲವು ಆ್ಯಂಬುಲೆನ್ಸಸ್ಗಳನ್ನ ಆ ಕೇಂದ್ರ ಸ್ಥಾನದಲ್ಲೂ ಸಹ ಆರೋಗ್ಯ ವ್ಯವಸ್ಥೆ ವ್ಯತ್ಯಯ ಆಗದಲ ರೀತಿಯಲ್ಲಿ ನಾವು ಅರೇಂಜ್ಮೆಂಟ್ಸ್ ಮಾಡಿಕೊಂಡು ಎಚ್ ಡಿ ಕೋಟೆ ಸಾರ್ವಜನಿಕ ಆಸ್ಪತ್ರೆಗೆ ಈಗ ಆಲ್ರೆಡಿ ಐದು ಅಡಿಷ್ನಲ್ ಆ್ಯಂಬುಲೆನ್ಸಸ್ಗಳನ್ನ ನಾವು ಡಿಪ್ಲಾಯ್ ಮಾಡಿದ್ದೀವಿ. ಹಾಗೆ ಮುಂದುವರೆದು ಮಾನ್ಯ ಡಿ ಸಿ ಸರ್ ಅವರ ಸೂಚನೆ ಮೇರೆಗೆ ಮತ್ತು ಮಾನ್ಯ ಆಯುಕ್ತರು ಆರೋಗ್ಯ ಇಲಾಖೆ ರಣದೀಪ್ ಸರ್ ಅವರು ಸಹ ದೂರವಾಣಿ ಮೂಲಕ ನನಗೆ ಫೋನ್ ಮಾಡಿ ಡೈರೆಕ್ಷನ್ಸ್ ಕೊಟ್ಟಿರೋ ಹಿನ್ನೆಲೆಯಲ್ಲಿ ನಾನು ಸಹ ನಮ್ಮ ಜಿಲ್ಲೆಯಲ್ಲಿ ನಿನ್ನೆ ಸಂಜೆನೇ ಒಂದು ವರ್ಚುವಲ್ ಮೀಟಿಂಗನ್ನು ಮಾಡಿ ಅಲ್ಲಿ ಸಾಕಷ್ಟು ವೈದ್ಯರು, ಸುಮಾರು ಇಪ್ಪತ್ತೈದಕ್ಕೂ ಅಧಿಕ ವೈದ್ಯ ವೈದ್ಯರು ಮತ್ತು ಇತರ ನರ್ಸಿಂಗ್ ಆಫೀಸರ್ಸು, ಫಾರ್ಮಸಿ ಆಫೀಸರ್ಸ್ ಮತ್ತು ಸಿ ಎಚ್ ಓಸ್ಗಳು ಒಳಗೊಂಡಂತೆ ನಾವು ಸ್ವಯಂ ಪ್ರೇರಿತರಾಗಿ ಆ ರೀತಿಯಾದ ಒಂದು ನೆಸೆಸಿಟಿ ಬಂದರೆ ನಾವು ಅಲ್ಲಿ ಹೋಗಿ ವರ್ಕ್ ಮಾಡಲಿಕ್ಕೂ ಸಹ ಸನ್ನದ್ಧರಾಗಿದ್ದೀವಿ ಅನ್ನೋ ಅಂಶವನ್ನು ತಿಳಿಸಿರ್ತಾರೆ. ಅದನ್ನು ಒಂದು ಪಟ್ಟಿಯನ್ನು ನಾವು ಮಾಡ್ಕೊಂಡಿದ್ದೀವಿ. ಹಾಗೆ ಮುಂದುವರೆದು ನಮಗೆ ಏನಾದ್ರು ರೆಫರೆನ್ಸಸ್ ಬಂದರೆ ಆ ಸಂದರ್ಭಗಳಲ್ಲಿ ಮೈಸೂರು ಸಿಟಿಗೆ ಹೊಂದ್ಕೊಂಡಂತೆ ಸುಮಾರು ಹನ್ನೊಂದು ವಿವಿಧ ಆಸ್ಪತ್ರೆಗಳಲ್ಲಿ, ನಮ್ಮ ಎಚ್ ಎಫ್ ಡಬ್ಲ್ಯೂ ಆಸ್ಪತ್ರೆಗಳಲ್ಲಿ ಹಾಗೂ ಡಿಸ್ಟಿಕ್ ಹಾಸ್ಪಿಟ್ಲು, ಕೆ ಆರ್ ಹಾಸ್ಪಿಟ್ಲಿಗೆ ಒಳಗೊಂಡಂತೆ ನಾವು ಸುಮಾರು ಮೂರು ಬೆಡ್ಸಿಂದ ಹಿಡಿದು ಪಿ ಎಚ್ ಸಿ ಲೆವೆಲಲ್ಲಿ up to twenty five beds ತನಕ ನಾವು ಪ್ರತ್ಯೇಕ ಕಾಯ್ದಿರಿಸ್ಕೊಂಡಿದ್ದೀವಿ. ಮತ್ತು ನಾನು ಇಲ್ಲೇ ನಮ್ಮ ಜಿಲ್ಲಾ ಉಗ್ರಾಣ ಇರೋ ಹಿನ್ನೆಲೆಯಲ್ಲಿ ಈಗ ನಾನು ಅಲ್ಲಿರ್ತಕ್ಕಂಥ ಸ್ಟಾಕ್ಸ್ಗಳನ್ನು ಸಹ ವೆರಿಫೈ ಮಾಡಿ ಅಗತ್ಯವಾದ ಏನು ಕೆಲಾಮಿಟೀಸ್ಗೆ ಆ ಥರ ಸಂದರ್ಭಗಳಲ್ಲಿ ಏನು ಬೇಕಾಗ್ತದೆ ಔಷಧಿಗಳು ಸಾಕಷ್ಟು ದಾಸ್ತಾನದಲ್ಲಿದೆ, ಅದನ್ನು ಸಹ ನಾವು ಮೊಬಿಲೈಸ್ ಮಾಡಲಿಕ್ಕೆ ಸರ್ಕಾರದ ಸೂಚನೆಯ ಹಿನ್ನೆಲೆಯಲ್ಲಿ ನಾವು ಎಲ್ಲ ಸಿದ್ಧತೆಯನ್ನು ಮೈಸೂರು ಜಿಲ್ಲೆಗೆ ಹೊಂದ್ಕೊಂಡಂತೆ ಆರೋಗ್ಯ ಇಲಾಖೆ ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಎಲ್ಲ ಸಿದ್ಧತೆಯನ್ನು ಸಹ ಮಾಡಿಕೊಂಡಿದ್ದೀವಿ.
ಕೆ ಆರ್ ಹಾಸ್ಪಿಟಲ್
ಕೆ ಆರ್ ಹಾಸ್ಪಿಟಲಲ್ಲಿ ಸುಮಾರು ಇಪ್ಪತ್ತು ಬೆಡ್ಸನ್ನು ಇಟ್ಕೊಂಡಿದ್ದೀವಿ. ಮತ್ತು ಜಿಲ್ಲಾ ಆಸ್ಪತ್ರೆಗಳಲ್ಲಿ ನಾನು ಮತ್ತು ಡಿಸ್ಟ್ರಿಕ್ಟ್ ಸರ್ಜನ್ ಅವರು ಸಹ ಪ್ರತ್ಯೇಕವಾಗಿ ಸಭೆಯನ್ನು ನಡೆಸಿ ನಿನ್ನೆಯಿಂದನೂ ಸಹ ಅಲ್ಲಿ ಡ್ಯೂಟೀಸನ್ನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಏನಾದ್ರು ಕೇಸಸ್ಸು ರೆಫರ್ ಆದರೆ ಅಂತ ಮುಂಜಾಗ್ರತೆಯಾಗಿ ವೈದ್ಯರುಗಳು ಸಹ ನಿಯೋಜನೆಯನ್ನು ಮಾಡ್ಕೊಂಡಿದ್ದೀವಿ.
ಇದುವರೆಗೂ
ಇಲ್ಲಿವರೆಗೆ ಏನೋ ಕೇಸಸ್ ರೆಫರ್ ಆಗಿದೆಯಾ ಸರ್?
ಇಲ್ಲಿ ತನಕ ಯಾವ್ದು ಕೇಸಸ್ಸು ನಮಗೆ ರೆಫರ್ ಆಗಿಲ್ಲ.
ಇಲ್ಲಿಂದ ಕೇರಳಕ್ಕೆ ಏನಾದ್ರು ಹೋಗೋ ಥರ ಇದೆಯಾ?
ಅದೇ ಈ ಕೇರಳಗೆ ಇಲ್ಲಿಗೆ ಬೆಳಗ್ಗೆ ನಮಗೆ ಸ್ಟೇಟಿಂದ ಡೈರೆಕ್ಷನ್ಸ್ ಇರೋ ಹಿನ್ನೆಲೆಯಲ್ಲಿ ಒಂದು ವೆಹಿಕಲ್ ಜೊತೆಗೆ ಎಸೆನ್ಷಿಯಲ್ ಡ್ರಗ್ಸು ಮತ್ತು ಒಬ್ಬರು ಫಿಸಿಷಿಯನ್ನು, ಆರ್ಥೋಪೆಡಿಷಿಯನ್, ಒಬ್ಬರು ಮೆಡಿಕಲ್ ಆಫೀಸರು ಮತ್ತು ಫಾರ್ಮಸಿ ಆಫೀಸರ್ನ ಒಳಗೊಂಡಂತೆ ಒಂದು ಆರು ಜನದ ತಂಡವನ್ನು ನಿಯೋಜನೆ ಮಾಡಿದ್ದೀವಿ. ಅವರು they are on the way, ಬೆಳಿಗ್ಗೆ ಆರು ಗಂಟೆಗೇ ಬಿಟ್ಟಿದ್ದಾರೆ. ಅವರು ಅಲ್ಲಿ ಹೋಗಿ ಒಂದು ಸೇವೆಯನ್ನು ನೀಡಲಿಕ್ಕೂ ಸಹ ಒಂದು ತಂಡವನ್ನು ಸೂಚನೆಯ ಸರ್ಕಾರದ ಸೂಚನೆ ಮೇರೆಗೆ ಮತ್ತು ಜಿಲ್ಲಾಡಳಿತದ ಸೂಚನೆ ಮೇರೆಗೆ ನಾವು ನಿಯೋಜನೆ ಮಾಡಿದ್ದೀವಿ.
ಸರ್, ಈ ಥರ ಪ್ರಾಕೃತಿಕ ವಿಪತ್ತು ಆದ ನಂತರ ಕೆಲವು ಡಿಸೀಸ್ ಬರುತ್ತೆ, ಅದರ ಬಗ್ಗೆ ಏನಾದ್ರು ಮಾಹಿತಿ?
ಅದೇ ಔಟ್ಬ್ರೇಕ್ಸು ಯಾವುದೇ ಇದರಲ್ಲಾದರೂ ವಾಟರ್ ಬಾರ್ನ್ ಡಿಸೀಸಸ್ ಇರ್ಬೋದು, ಈ ಥರ ಈ ಥರದ್ದು ಸಂದರ್ಭಗಳಲ್ಲಿ ಯೂಶ್ವಲಿ ಸಿವಿಯರ್ ಫ್ರ್ಯಾಕ್ಚರ್ಸು ಮತ್ತು ವೂಂಡ್ಸು, ಅಬ್ರೇಷನ್ ವೂಂಡ್ಸು ಆ ಥರದ್ದು ಚಾನ್ಸಸ್ ಜಾಸ್ತಿ ಇರ್ತದೆ. ಅಂಥ ಸಂದರ್ಭಗಳು ಬಂದಂಥ ಸಂದರ್ಭಗಳಲ್ಲಿ ನಾವು ಟ್ರೀಟ್ಮೆಂಟ್ಸನ್ನು ಸಹ ಮಾಡಲಿಕ್ಕೂ ಈಗ ಆಲ್ರೆಡಿ ನಾವು ಡಿ ಸಿ ಸರ್ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ಸನ್ನು ಮಾಡಿ ಎಲ್ಲ ಎ ಎಮ್ ಓಸ್ಗಳು ಮತ್ತು ಸ್ಪೆಷಲಿಸ್ಟ್ಗಳನ್ನು ಅಲರ್ಟ್ ಆಗಿರಬೇಕು. ಈವನ್ ಅವರು ಅವತ್ತು ನೈಟ್ ಡ್ಯೂಟೀಸ್ ಎಲ್ಲ ಮಾಡಿ ಡೇ ಆಫ್ ಆ ಥರದ್ದು ಸಂದರ್ಭಗಳಲ್ಲಿ ಇದ್ರೂ ಸಹ ಎಮರ್ಜೆನ್ಸಿ ಕಾಲ್ಸಿಗೆ ಇಮಿಡಿಯೇಟಾಗಿ ಬಂದು ಸೇವೆಯನ್ನು ನೀಡಬೇಕು ಅನ್ನೋ ಡೈರೆಕ್ಷನ್ಸ್ನ ಈಗ ಆಲ್ರೆಡಿ ನೀಡಿದ್ದೀವಿ.
ಈ ಸಾಂಕ್ರಾಮಿಕ ರೋಗಗಳೇನಾದ್ರು ಆ ಥರ ಹರಡೋ ಸಾಧ್ಯತೆ ಇದೆಯಾ ಇಲ್ಲಿ ಆ ಭಾಗದಲ್ಲಿ?
ಇಲ್ಲ, ಆ ಥರದ್ದು ಕಮ್ಮಿ, ಆ ಥರದ್ದು ಹಾಂ ಹಾಂ
ಕಡಿಮೆ ಈ ಥರ ಆದಾಗ ಏನು ತೊಂದರೆ ಇಲ್ಲ?
ಇಲ್ಲ, ಆ ಥರದ್ದೇನು ಇಶ್ಯೂಸು ಇಲ್ಲ.
Okay sir, thank you sir.
Okay.
Okay.